ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಏಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತೇನೆ. ನಮ್ಮ ಕರ್ತನಾದ ಏಸು ಕ್ರಿಸ್ತನು ಮಾರ್ಕನ್ ಬರೆದ ಸುವಾರ್ತೆ 10ನೇ ಅಧ್ಯಾಯ 16ನೇ ವಚನದಲ್ಲಿ, ಚಿಕ್ಕ ಮಕ್ಕಳು ಯೇಸುವಿನ ಬಳಿಗೆ ಬಂದಾಗ ಯೇಸು ಸ್ವಾಮಿ ಅವರನ್ನ ಅಪ್ಪಿಕೊಂಡು ಅವರನ್ನ ಆಶೀರ್ವದಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಯೇಸು ಸ್ವಾಮಿ ಯಾಕೆ ಇಷ್ಟು ಅವರು ಅಪ್ಪಿಕೊಂಡು ಮಕ್ಕಳನ್ನ ತನ್ನ ಬಳಿಗೆ ಬರಮಾಡಿಸ್ಕೊಳ್ತಾ ಇದ್ದಾರೆ ಕಾರಣ, ಯೇಸು ಸ್ವಾಮಿ ಮಕ್ಕಳನ್ನ ಪ್ರೀತಿಸುವಂತ ದೇವರು. ಇವತ್ತು ನಮ್ಮ ದೇಶಾದ್ಯಂತ ಚಿಲ್ಡ್ರನ್ಸ್ ಡೇ ಅನ್ನ ಆಚರಿಸ್ತಾ ಇದ್ದೀವಿ. Happy Children's Day. ಈ ಚಿಲ್ಡ್ರನ್ಸ್ ಡೇ ಅಂದು ಯೇಸು ಸ್ವಾಮಿ ನಿಮ್ಮೆಲ್ಲ ಮಕ್ಕಳನ್ನ, ನಿಮ್ಮೆಲ್ಲರ ಮಕ್ಕಳನ್ನ, ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇರುವಂತ ಒಂದೊಂದು ಚಿಕ್ಕ ಮಕ್ಕಳನ್ನ ಯೇಸು ಸ್ವಾಮಿ ಪ್ರೀತಿ ಮಾಡ್ತಾರೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಸ್ವಾಮಿಯ ಬಳಿಗೆ ಮಕ್ಕಳು ಬರುವಾಗ ಅಲ್ಲಿ ಏನಾಯ್ತು ಎಂಬುದಾಗಿ ನಾವು ನೋಡ್ಬೇಕಾದ್ರೆ, ಶಿಷ್ಯರು ಮಕ್ಕಳು ಯೇಸು ಸ್ವಾಮಿ ಹತ್ರ ಬರೋದನ್ನ ತಡೆದ್ರು ಎಂಬುದಾಗಿ ನಾವು ನೋಡ್ತೇವೆ. ಆ ಪೇರೆಂಟ್ಸ್ ನ ಗದರಿಸಿ ಮಕ್ಕಳನ್ನ ಯೇಸು ಸ್ವಾಮಿ ಹತ್ರ ಹೋಗಕ್ಕೆ ಗೊಡಿಸ್ಬೇಡ್ರಿ ಎಂಬುದಾಗಿ ಹೇಳಿದ್ರು. ಯಾಕೆ ಅಂದ್ರೆ ಆಗಿನ ಒಂದು ಕಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಒಂದು ವ್ಯಾಲ್ಯೂ ಇರ್ತಾ ಇರ್ಲಿಲ್ಲ, ಅವ್ರಿಗೆ ಒಂದು ರೆಸ್ಪೆಕ್ಟ್ ಇರ್ತಾ ಇರ್ಲಿಲ್ಲ. ಆದ್ರಿಂದ ಶಿಷ್ಯರು ಈ ರೀತಿ ಹೇಳಿದ್ರು. ಆದ್ರೆ ಯೇಸು ಒಂದು ಮಾತನ್ನ ಹೇಳ್ತಾರೆ, ಯಾಕೆ ನೀವು ಅಡ್ಡಿ ಮಾಡ್ತೀರಾ ಚಿಕ್ಕ ಮಕ್ಕಳು ನನ್ನ ಹತ್ರ ಬರೋದಕ್ಕೆ, ಅವರನ್ನ ನನ್ನ ಬಳಿಗೆ ಬರಗೊಡಿಸ್ರಿ ಎಂಬುದಾಗಿ ಹೇಳ್ತಾರೆ. ಇವತ್ತು ಯೇಸು ಸ್ವಾಮಿ ಪ್ರತಿಯೊಂದು ಚಿಕ್ಕ ಮಕ್ಕಳನ್ನ ಪ್ರೀತಿ ಮಾಡುವಂತ ದೇವರು ಆತನು. 1 ಸಮುವೇಲ 1ನೇ ಅಧ್ಯಾಯ 27 28ನೇ ವಚನದಲ್ಲಿ ನಾವು ನೋಡ್ಬೇಕಾದ್ರೆ, ಹನ್ನಳು ತನ್ನ ಮಗನಾದ ಸಮುವೇಲನನ್ನ ದೇವರ ಆಲಯಕ್ಕೆ ಕರ್ಕೊಂಡೋಗಿ ಬಿಡೋದನ್ನ ನಾವು ನೋಡ್ತೇವೆ. ಆ ವಚನವನ್ನ ಓದಿಕೊಳ್ಳೋಣ. 27 28, 1 ಸಮುವೇಲ 1ನೇ ಅಧ್ಯಾಯ 27 ಮತ್ತು 28.
ಆತನು ನನ್ನ ಪ್ರಾರ್ಥನೆಯ ಫಲವಾಗಿ ಅನುಗ್ರಹಿಸಿದ ಮಗನು ಇವನೇ. ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿ ಬಿಟ್ಟಿದ್ದೇನೆ. ಇವನು ಜೀವದಿಂದಿರುವ ತನಕ ಆತನಿಗೆ ಪ್ರತಿಷ್ಠಿತನಾಗಿರುವನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು. ಸಮುವೇಲ ಚಿಕ್ಕ ಬಾಲಕನನ್ನ ದೇವರ ಆಲಯಕ್ಕೆ ಒಪ್ಪಿಸಿ ಬಿಡೋದನ್ನ ನಾವು ಸತ್ಯವೇದದಲ್ಲಿ ನಾವು ಕಾಣ್ತೇವೆ. ಇವತ್ತು ನಿಮ್ಮ ಮಕ್ಕಳನ್ನ, ಮಕ್ಕಳಾದ ನೀವು ಯೇಸುವಿಗೆ ಪ್ರತಿಷ್ಠಿತರಾಗಿರ್ಬೇಕು. ಈ ಚಿಕ್ಕ ವಯಸ್ಸಿನಲ್ಲೇ ಈ ಚಿಲ್ಡ್ರನ್ಸ್ ಡೇ ಎಂದು ನಿಮಗೆ ನೆನಪು ಮಾಡುವಂತ ಒಂದು ಸಂಗತಿ, practice the presence of God. ನಿಮ್ಮ ಮಕ್ಕಳಿಗೆ ಯೇಸುವಿನ ಸಮ್ಮುಖದಲ್ಲಿ ಹನ್ನಳ ಹಾಗೆ ಮಕ್ಕಳನ್ನ ಕರೆದುಕೊಂಡು ದೇವಾಲಯದಲ್ಲಿ ಬಿಟ್ಟು ಬಿಡಬೇಕು, ಅಲ್ಲೇ ಬೆಳಿಬೇಕು ಅನ್ನೋದು ನಮ್ಗೆ ಅರ್ಥ ಏನ್ ತೋರ್ಸುತ್ತೆ ಅಂದ್ರೆ, ನಮ್ಮ ಮಕ್ಕಳಿಗೆ ದೇವರ ಸನ್ನಿಧಾನವನ್ನ ಪ್ರಾಕ್ಟೀಸ್ ಮಾಡ್ಬೇಕೆಂಬುದಾಗಿ ಈ ದಿನ ಕರ್ತನು ತಂದೆ ತಾಯಿಗಳಾದ ನಿಮಗೂ ವೀಕ್ಷಿಸ್ತಾ ಇರುವಂತ ಮಕ್ಕಳಿಗೂ ಒಂದು ನೆನಪನ್ನ ಕೊಡ್ತಾ ಇದ್ದಾರೆ. ದೇವರ ಸನ್ನಿಧಾನದಲ್ಲಿ ಇರುವುದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಆತನ ಸಮ್ಮುಖದಲ್ಲಿ ಕುಳಿತುಕೊಳ್ಳೋದನ್ನ ಪ್ರತಿಯೊಂದು ಚಿಕ್ಕ ಮಕ್ಕಳು ಪ್ರಾಕ್ಟೀಸ್ ಮಾಡ್ಬೇಕು. ಆ ರೀತಿ ಪ್ರಾಕ್ಟೀಸ್ ಮಾಡೋದಾದ್ರೆ ಸಮುವೇಲನ ಹಾಗೆ ಹಿಂದೆಯೂ ಇದ್ದಿಲ್ಲ, ಮುಂದೆಯೂ ಇರದಂತ ಒಬ್ಬ ವ್ಯಕ್ತಿಯನ್ನ ಆತನ ಮಾತುಗಳಲ್ಲಿ ಒಂದು ಬಿದ್ದು ಹೋಗ್ಲಿಲ್ಲ. ಕಾರಣ, ಸಮುವೇಲ ದೇವಾಲಯದಲ್ಲಿ ಯೆಹೋವನಿಗೆ ಪ್ರತಿಷ್ಠಿತನಾದ ಒಬ್ಬ ಪುಟ್ಟ ಬಾಲಕನಾಗಿದ್ದ. ಚಿಕ್ಕ ವಯಸ್ಸಿನಲ್ಲಿಯೇ ಕರ್ತನ ಸ್ವರವನ್ನ ಕೇಳಿಸಿಕೊಳ್ಳುವಂತ ಪುಟ್ಟ ಬಾಲಕನಾಗಿದ್ದ. ಇವತ್ತು ಯೇಸು ಸ್ವಾಮಿ ಪ್ರತಿಯೊಂದು ಚಿಕ್ಕ ಮಕ್ಕಳನ್ನ ಪ್ರೀತಿ ಮಾಡುವಂತವರಾಗಿದ್ದಾರೆ. ಆದರೆ ಇವತ್ತು ಶಿಷ್ಯರ ಹಾಗೆ ನಾವು ಯೇಸುವಿನ ಬಳಿಗೆ ಮಕ್ಕಳು ಹೋಗೋದನ್ನ ತಡಿಬಾರ್ದು, ಆದ್ರೆ ಅವ್ರಿಗೆ ದಾರಿ ಮಾಡ್ಕೊಡ್ಬೇಕು. ಕಾರಣ, ಯೇಸು ಪ್ರತಿಯೊಂದು ಚಿಕ್ಕ ಮಗುವಿಗೆ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದಾರೆ, ಅವರ ಜೀವಿತದಲ್ಲಿ ಮಹತ್ತಾದ ಕಾರ್ಯಗಳನ್ನ ಮಾಡ್ಬೇಕೆಂಬುದಾಗಿ ಆಲೋಚನೆಯನ್ನು ಇಟ್ಕೊಂಡಿದ್ದಾರೆ. ಆದ್ರಿಂದ ನಿಮಗೆ ಕೊಟ್ಟಿರುವಂತ ಪ್ರತಿಯೊಂದು ಮಕ್ಕಳು, ಕರ್ತನು ಸ್ವಾಸ್ಥ್ಯವಾಗಿ ನಿಮಗೆ ಕೊಟ್ಟಿರುವಂತ ಮಕ್ಕಳನ್ನ ಪುನಃ ಆ ಯೇಸುವಿನ ಸನ್ನಿಧಾನಕ್ಕೆ, ಯೇಸುವನ್ನ ಪ್ರೆಸೆನ್ಸ್ ಅನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಸಂಡೇ ಸ್ಕೂಲ್ಗಾಗ್ಲಿ, ದೇವರ ಸಮ್ಮುಖಕ್ಕೆ ಪ್ರಾರ್ಥನೆಗಾಗ್ಲಿ, ವಾಕ್ಯಕ್ಕಾಗ್ಲಿ, ಇವತ್ತು ನಾವು ಅನೇಕ ಸಾರಿ ಮಕ್ಕಳ ದೈಹಿಕವಾಗಿ ಅವರನ್ನ ಮುಂದುವರಿಸಬೇಕು, ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಅವ್ರು ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿರ್ಬೇಕೆಂಬುದರ ಕುರಿತು ಹೆಚ್ಚಾಗಿ ಗಮನ ಕೊಟ್ಟು ಯೇಸುವಿನ ಪ್ರೆಸೆನ್ಸ್ ಅನ್ನ ಪ್ರಾರ್ಥನೆಯಲ್ಲಿ, ಸಂಡೇ ಸ್ಕೂಲಲ್ಲಿ, ದೇವರ ವಾಕ್ಯದಲ್ಲಿ, ಫ್ಯಾಮಿಲಿ ಪ್ರೇಯರ್ಸ್ ಅಲ್ಲಿ ಕುಳಿತುಕೊಳ್ಳೋದನ್ನ ನಾವು ಪ್ರಾಕ್ಟೀಸ್ ಮಾಡದೆ ಹೋದ್ರೆ ಖಂಡಿತವಾಗಿ ನಮ್ಮ ಮಕ್ಕಳ ಜೀವಿತ ಭವಿಷ್ಯ ಸೈತಾನನಿಂದ ಯೂಸ್ ಮಾಡಲ್ಪಡುತ್ತೆ. ಅದರಿಂದ ಇವತ್ತು ದೇವರು ಈ ಒಂದು ಮಕ್ಕಳ ದಿನಾಚರಣೆಯಂದು ಇಲ್ಲಿ ಕೂಡಿ ಬಂದಿರುವಂತ, ಕೇಳಿಸ್ಕೊಳ್ತಾ ಇರುವಂತ ಒಂದೊಂದು ಪೇರೆಂಟ್ಸ್ಗೂ ನೆನಪು ಮಾಡ್ತಾ ಇರೋದು, ಒಂದೊಂದು ಮಕ್ಕಳಿಗೂ ನೆನಪು ಮಾಡ್ತಾ ಇರೋದು, ಚಿಕ್ಕ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮಕ್ಕಳಿಗೂ ದೇವರ ಸನ್ನಿಧಾನದಲ್ಲಿ ಸಮುವೇಲನ ಹಾಗೆ ಅಂದು ಯೇಸು ಸ್ವಾಮಿ ಹತ್ರ ಮಕ್ಕಳು ಬಂದಾಗ ಯೇಸು ಸ್ವಾಮಿ ಅವ್ರನ್ನ ಅಪ್ಪಿಕೊಂಡ್ರು, ಅವ್ರನ್ನ ಆಶೀರ್ವದಿಸಿದ್ರು. ಯಾವಾಗ ನಿಮ್ಮ ಮಕ್ಕಳನ್ನ ಯೇಸುವಿನ ಪ್ರೆಸೆನ್ಸ್, ಯೇಸು ಎಲ್ಲಿರ್ತಾರೋ ಅವರ ಪ್ರೆಸೆನ್ಸ್, ಅವರ ಸನ್ನಿಧಾನಕ್ಕೆ ಕರ್ಕೊಂಡ್ಬರ್ಬೇಕಾದ್ರೆ ಯೇಸು ಸ್ವಾಮಿ ನಿಮ್ಮ ಮಕ್ಕಳನ್ನ ಬ್ಲೆಸ್ ಮಾಡ್ತಾರೆ, ಅವ್ರಿಗೋಸ್ಕರ ಪ್ರಾರ್ಥಿಸ್ತಾರೆ, ಅವರನ್ನ ಆಶೀರ್ವದಿಸಿ ಅವರನ್ನ ಈ ಸಮಾಜದಲ್ಲಿಯೂ ಕ್ರಿಸ್ತನ ರಾಜ್ಯದಲ್ಲಿಯೂ ಉತ್ತಮವಾದ ವ್ಯಕ್ತಿಯಾಗಿ ಮಾಡ್ತಾರೆ ಎಂಬುದಾಗಿ ದಿನ ನಿಮ್ಮನ್ನ ಉತ್ತೇಜನ ಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಒಂದೊಂದು ಮಕ್ಕಳನ್ನ ಕರ್ತನ ಸಮ್ಮುಖದಲ್ಲಿ ಬೆಳೆಸ್ರಿ. ನಿಮ್ಮ ಮಕ್ಕಳಿಗೋಸ್ಕರ ಮತ್ತು ಎಲ್ಲ ಚಿಕ್ಕ ಮಕ್ಕಳಿಗೋಸ್ಕರ ನಾನು ಪ್ರಾರ್ಥನೆ ಮಾಡಲು ಇಷ್ಟಪಡ್ತೇನೆ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಯೇಸುವೆ, ಈ ದಿನದಲ್ಲಿ ಈ ಮಕ್ಕಳ ದಿನಾಚರಣೆ ಎಂದು ಸ್ವಾಮಿ ನೀವು ನಮ್ಗೆ ನೆನಪು ಮಾಡ್ತಾ ಇರೋದು ನಿಮ್ಮ ಪ್ರೆಸೆನ್ಸ್, ನಿಮ್ಮ ಸನ್ನಿಧಾನದಲ್ಲಿ ಇರೋದನ್ನ ನಮ್ಮ ಮಕ್ಕಳು ಪ್ರಾಕ್ಟೀಸ್ ಮಾಡ್ಬೇಕೆಂಬುದಾಗಿ ಸ್ವಾಮಿ, ಅದನ್ನ ತಂದೆ ತಾಯಿಗಳಾದ ನಾವು ಮತ್ತಷ್ಟು ಕರ್ತನೆ ದೇವರೇ ಸ್ವಾಮಿ ಅದನ್ನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಬೇಕಾದಂತ ಕೃಪೆನ ಅನುಗ್ರಹಿಸಿ. ಒಂದೊಂದು ಚಿಕ್ಕ ಮಕ್ಕಳಿಗೂ ನಿಮ್ಮ ಕೃಪೆನ ಅನುಗ್ರಹಿಸಿ ಸ್ವಾಮಿ. ಬರುವಂತ ದಿನಗಳಲ್ಲಿ ಸ್ವಾಮಿ ನಿಮ್ಮ ಸೂಪರ್ ನ್ಯಾಚುರಲ್ ಫೇವರ್, ದಯೆ ಸ್ವಾಮಿ, ಹೌದು ರಾಜನೇ ಸ್ವಾಮಿ ರಾಜನೇ, ಅನ್ಯೂಶುವಲ್ ಆದಂತ ದೇವ ಆಶೀರ್ವಾದಗಳನ್ನ ದೇವರೇ ಹೊಂದಿಕೊಳ್ಳುವಂತೆ ಸಹಾಯ ಮಾಡ್ರಿ ರಾಜ. ಹೌದು ಕರ್ತನೆ, ನಿಮ್ಮ ಪವಿತ್ರಾತ್ಮನ ಸಹಾಯದಿಂದ ಅಪ್ಪ ಒಂದೊಂದು ಮಕ್ಕಳು, ಚಿಕ್ಕ ಮಕ್ಕಳು ಸ್ವಾಮಿ, ವೀಕ್ಷಿಸ್ತಾ ಇರುವಂತ ಒಂದೊಂದು ತಂದೆ ತಾಯಿಗಳು ಯಾವಾಗ ತಮ್ಮ ಮಕ್ಕಳನ್ನ ನಿಮ್ಮ ಸನ್ನಿಧಾನದಲ್ಲಿ ಸ್ವಾಮಿ ಪ್ರಾಕ್ಟೀಸ್ ಮಾಡಲು ಬಿಡ್ತಾರೋ, ಕಳಿಸ್ಕೊಡ್ತಾರೋ, ಆ ಒಂದು ಸಮಯದಲ್ಲಿ ಅವರ ಮಕ್ಕಳು ಸ್ವಾಮಿ ಒಂದು ದೊಡ್ಡ ಸಕ್ಸಸ್, ಉತ್ತಮವಾದ ವ್ಯಕ್ತಿಗಳಾಗಿ ರಾಜ, ಸಕ್ಸಸ್ ಇಂದಲೂ ಫೇವರ್ ಇಂದಲೂ ಸಮಾಜದಲ್ಲಿ ಬದುಕುವಂತೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಮಾರ್ಪಡುವಂತೆ ಒಂದೊಂದು ಮಕ್ಕಳ ಮೇಲೆ, ಚಿಕ್ಕ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆ ನೆಲೆಗೊಳ್ಳಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನೀವು ಉಪಯೋಗಿಸ್ರಿ ಅಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಸ್ವರ್ಗದ ಆನಂದ ನಿಮ್ಮೆಲ್ಲರ ಮಕ್ಕಳ ಜೀವಿತದಲ್ಲಿ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.